ಹಾಯ್ ಪುಟಾಣಿಗಳೇ, ನಮಸ್ಕಾರ. ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಹೌದು, ನಾನು ಮಾಡಿದ್ದೀನಿ. ಮತ್ತು ಸುಂದರವಾದ ಹುಲಿ ಮರಿಗಳ ಕತೆ ಇವತ್ತು ಹೇಳ್ತಾ ಇದ್ದೀನಿ. ತಾವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕು ಕಮೆಂಟು ಕೊಡೋದನ್ನು ಮರಿಬೇಡಿ. ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ಗಂಡ ಹೆಂಡತಿಯ ಜೊತೆ ಒಂದು ಪುಟ್ಟ ಮಗು ಇರ್ತದೆ. ಆ ಪುಟ್ಟ ಮಗುನ ಇವ್ರ ತಂದೆ ಡೈಲಿ ಬೆಳಗ್ಗೆನಾಗ ಸಂಜೆನಾಗ ವಾಕ್ ಹೋಗಿದ್ದು ಕರ್ಕೊಂಡು ಬರೋದು ಮಾಮೂಲಿ, ಅದು ಅಭ್ಯಾಸ ಆಗಿರ್ತದೆ. ಎಂದಿನಂತೆ ಅವ್ರ ತಂದೆ ಮಗುನ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಕಾಡಿಗೆ ಸಮೀಪವಾಗಿರುವಂಥ ಜಾಗದಲ್ಲಿ ನಾಲ್ಕು ಮರಿಗಳನ್ನ ಅವರಪ್ಪ ತೋರಿಸ್ತಾನೆ. ಅದು ಅವರಪ್ಪನಿಗೂ ಗೊತ್ತಿಲ್ಲ, ಈ ಹುಡುಗನಂತೂ ಬೆಕ್ಕನ ಮರಿ ಅಂತ ತಿಳ್ಕೊಂಡಿದೆ. ಪುಟ್ಟ ಪುಟ್ಟ ಮರಿಗಳು ಬೆಕ್ಕನ ಮರಿಗಳು ಅಂತ ತಿಳ್ಕೊಂಡು, ಏಯ್ ನೋಡು ಅಲ್ಲಿ ಬೆಕ್ಕನ ಮರಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿ ತೋರಿಸ್ತಾನೆ. ಅಪ್ಪ ಅಪ್ಪ ತುಂಬ ಚೆನ್ನಾಗಿದ್ದಾವಪ್ಪ ಬೆಕ್ಕನ ಮರಿಗಳು ಅಂತ ಹುಡುಗ ಹೇಳುತ್ತೆ. ಅದಕ್ಕೆ ಅವ್ರ ತಂದೆ ಇದ್ದು, ಮನೆಗೆ ಹಿಡ್ಕೊ ಬರಬೇಡ, ಅಮ್ಮ ಹೊಡಿತದೆ, ಹಾಗಾಗಿ ಸುಮ್ಮನೆ ನೋಡು ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪ ಅಪ್ಪ ಬೆಕ್ಕಿನ ಮರಿಗಳ ಜೊತೆಲಿ ಆಟ ಆಡ್ಕೋತೀನಿ ಅಂತ ಕೇಳ್ಕೊತದೆ. ಹೋಗು ಆಟ ಆಡ್ಕೋಗು ಅಂತ ಇವರಪ್ಪ ಹೇಳಿ ಕಳಿಸ್ತಾನೆ. ಸಂಜೆವರೆಗೂ ಮುಸ್ಸಂಜೆವರೆಗೂ ಮರಿಗಳ ಜೊತೆಲೆ ಆಟ ಆಡ್ಕೊಂಡು ಸಂತೋಷ ಪಟ್ಕೊಂಡು, ಸರಿ ಬಾರಪ್ಪ ಮನೆಗೆ ಹೋಗಮ್ಮ ಅಂತ ಅವ್ರ ಅಪ್ಪ ಕರಿತಾನೆ. ಸರಿನಪ್ಪ ಹೋಗೋಣ ನಡ್ರಿ ಅಂದ್ಬಿಟ್ಟು ಹೇಳಿ ಮರಿಗಳನ್ನೆಲ್ಲ ಬಿಟ್ಬಿಟ್ಟು ಟಾಟ ಮಾಡಿಬಿಟ್ಟು ಮನೆ ಬರ್ತಾರೆ. ಇಲ್ಲಿ ನಡೆದಿರೋ ಅಂತ ವಿಚಾರನ ಅವರ ಅಮ್ಮನಿಗೆ ಆ ಮಗು ಹೇಳ್ತಾ ಇರ್ತದೆ. ಅಮ್ಮ ಅಮ್ಮ ಅಪ್ಪನ ಇಬ್ಬರು ವಾಕ್ ಹೋದಾಗ ಅಲ್ಲಿ ನಾಲ್ಕು ಮರಿಗಳಿದ್ದ, ಅಪ್ಪ ತೋರಿಸ್ತು, ಅವು ಬೆಕ್ಕಿನ ಮರಿಗಳು ಸುಂದರವಾಗಿದ್ದಾವೆ, ಅದ್ರ ಜೊತೆಯಲ್ಲಿ ಮುಸ್ಸಂಜೆವರೆಗೂ ಆಟ ಆಡಿದೆ ಅಂತ ಆ ಮಗು ತಾಯಿ ಹೇಳ್ಕೊತದೆ. ಅದಕ್ಕೆ ತಾಯಿ ಹೇಳ್ತಾಳೆ, ಮನೆ ತರಲಿಲ್ಲ ತಾನೇ ಅಂತ ಕೇಳ್ತಾಳೆ. ಏ ಇಲ್ಲಮ್ಮ, ಮನೆಗೆ ತರಲಿಲ್ಲ ನಾನು, ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಆಟ ಮಾಡಿಬಿಟ್ಟು ಬಂದ್ಬಿಟ್ಟೆ ಅಂತ ಹೇಳುತ್ತೆ. ಹಂಗೆ ಹೇಳ್ಬೇಕಾದ್ರೆ ಬಾಗಿಲು ದಡ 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 ದಡದ ಬಡಿತವೆ. ಯಾರವರು ಯಾರವರು ಅಂದ್ಬಿಟ್ಟು ಹೇಳಿ ಬಾಗಿಲು ತೆರೆದು ಅವ್ರ ಅಮ್ಮ ಮತ್ತು ಆ ಪುಟಾಣಿ ಕಂದ ಇಬ್ಬರು ಈಚೆ ಬಂದು ನೋಡ್ತಾರೆ. ಯಾರೂ ಇಲ್ಲ. ಏನು ತಮಾಷೆ ಮಾಡ್ತಾಯಿದ್ದೀರಾ? ಯಾರವರು? ಮುಖ ತೋರಿಸಿ, ಎಲ್ಲಿದ್ದೀರಾ, ಯಾಕೆ ಹೊಂದ್ಕೊಂಡ್ರಿ, ಬನ್ನಿ ಅಂತ ಕೇಳ್ತಾಳೆ. ಇದ್ರೆ ತಾನೇ ಬರೋದು, ಯಾರೂ ಇಲ್ಲ. ಅಲ್ಲಿ ಆ ಹುಡುಗ ತೋರಿಸ್ತಾ, ಅಮ್ಮ ಅಮ್ಮ ಮೇಲೆ ಯಾಕೆ ನೋಡ್ತೀಯ, ಕೆಳಗೆ ನೋಡು, ಇವರೇ ನನಗೆ ವಾಕ್ ಹೋಗಿದಾಗ ಸಿಕ್ಕಿದ್ದು, ಇವ್ರ ಜೊತೆ ನಾನು ಆಟ ಆಡೋದು ಅಂತ ಭಾಳ ಖುಷಿಯಿಂದ ಹೇಳ್ಕೊತದೆ. ಏ ಮನೆ ಬನ್ನಿ, ಇಲ್ಲಿ ಗಂಟ ಬಂದಿದ್ದಾರಾ, ಮನೆ ಬನ್ನಿ, ಅಪ್ಪ ಅಪ್ಪ ಆ ಮರಿಗಳು ನಮ್ಮನ್ನೇ ಫಾಲೋ ಮಾಡ್ಕೊ ಬಂದ್ಬಿಟ್ಟಿದ್ದೇವಪ್ಪ ಮನೆಗಂಟ ಅಂತ ಆ ಹುಡುಗ ಹೇಳುತ್ತೆ. ಅದಕ್ಕೆ ಅವರಪ್ಪ, ಒಳ್ಳೆ ಸರಿ ಹೋಯ್ತಲ್ಲ, ಏನೋ ಏನೋ ಕಾಡಿನಲ್ಲಿ ಏನೋ ಅಲ್ಲೇ ಆಟ ಪಾಠ ಆಡ್ಕೊ ಬರಲಿ ಅಂತಂದ್ರೆ ಇವು ನಮ್ಮನ್ನೇ ಫಾಲೋ ಮಾಡ್ಕೊಂಡ್ಬಿಟ್ಟಿದಾವಲ್ಲ ಅಂತ ಹೇಳಿ, ಅಪ್ಪ ಅಪ್ಪ ಈ ಬೆಕ್ಕನ್ನ ಸಾಕಳಮ್ಮ ಅಂತ ಕೇಳುತ್ತೆ. ಅದಕ್ಕೆ ಅವರಪ್ಪ ಮರಿ ತಾನೆ ಬೆಕ್ಕನ ಮರಿಗಳು ಸಾಕಳ್ಳಿ ಬಿಡು ಅಂದ್ಬಿಟ್ಟು ಹೇಳಿ ಹೆಂಡ್ತಿಗೆ ಹೇಳ್ತಾನೆ. ಆಯಿತು ಕರ್ಕೊಂಡು ಬರೋ ಮನೆಗೆ ಅಂಥೇಳಿ ಕರ್ಕೊಂಡು ಮನೆಯಲ್ಲಿ ಸಾಕೋತಾರೆ. ದಿನ ಹಿಂಗೆ ತಳ್ತಾ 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 ತಳ ಅವು ದೊಡ್ಡ ದೊಡ್ಡ ಆಯ್ತಾ ಹುಲಿ ಮರಿ ಕಂಡ ಕಾಣ್ತವೆ. ಆಗ ಅವರ ತಂದೆ ತಾಯಿಗಳಿಗೆ ಭಾಳ ಭಯ ಬರ್ತದೆ. ನೋಡು, ಇವು ಬೆಕ್ಕಿನ ಮರಿ ಅಂತ ತಂದ್ರಿ, ಇವು ಹುಲಿ ಮರಿಗಳು, ಊರವ್ರು ಏನಾದ್ರು ಗೊತ್ತಾದರೆ ನಮ್ಮನ್ನು ಓಡಿಸ್ಬಿಡ್ತಾರೆ ಕಾಡಿಗೆ, ಕಾಡಿನಲ್ಲಿ ಮನೆ ಕಟ್ಕೊಂಡಿರಿ, ಇದು ಊರು, ಈ ಬೆಕ್ಕಿನ ಮರಿ ಬೇಗ ಹುಲಿಗಳನ್ನ ಸಾಕೊಂಡಿದ್ದೀರಲ್ಲ, ಜನಮನಕ್ಕೆ ತೊಂದರೆ ಆಗೋದಿಲ್ವ ಅಂತ ಬೈತಾರೆ. ಆದ್ದರಿಂದ ನೀನು ಆಚೆ ಈಚೆ ತೋರಿಸ್ಬೇಡ ಈ ಹುಲಿಗಳನ್ನು, ಆದಷ್ಟು ಮನೆ ಒಳಗಡೆನೆ ಜಾಗರೂಕರಾಗಿ ಸಾಕೊಂಡು ಹೋಗಪ್ಪ ಅಂತ ಅಪ್ಪ ಅಮ್ಮ ಹಂಗೆ ಹೇಳ್ತಾರೆ. ಹೌದಪ್ಪ, ನಾನು ಎಲ್ಲಿಗೂ ಆಚೆ ಕರ್ಕೊಂಡೋಗಲ್ಲ, ಸರಿನಾ, ಮನೆ ಒಳಗಡೆನೆ ಆಟ ಆಡ್ಕ ಕೂತ್ಕೋತೀನಿ ಅಂಥೇಳಿ ಆ ಹುಡುಗ ಹೇಳುತ್ತೆ. ಸರಿ, ಹೋಗಿ ಊಟ ಮಾಡ್ಕೊಂಡು ಗಂಡ ಹೆಂಡ್ತಿರು ಮನಿಕತ್ತಾರೆ. ಇವೇನು ಮಾಡ್ತಾನೆ, ಊಟ ಮಾಡಿ ಮಲ್ಕೊಂಡಾದ್ಮೇಲೆ ಒಂದು ರೌಂಡು ನಾಲ್ಕು ಹುಲಿ ಮರಿಗಳನ್ನ ಕರ್ಕೊಂಡು ವಾಕ್ ಹೋಯ್ತಾನೆ. ಆಗ ಇದ್ದಕ್ಕಿದ್ದಾಗೆ ಮಳೆ ಬೀಳ್ತದೆ. ಮಳೆ ಬಿದ್ದರೆ ಈ ಹುಡುಗ ಅನ್ನತ್ತೆ, ಮಳೆ ಬೀಳ್ತಾಯಿದೆ, ಮುಂದಕ್ಕೆ ಹೋಗೋದು ಬೇಡ, ನಾವು ನಮ್ಮ ಮನೆಗಳಿಗೆ ಹೊಂಟ್ಕೊಂಡು ಬನ್ನಿ ಅಂತ ಕೇಳ್ತದೆ, ಹೇಳುತ್ತೆ. ಆಯಿತು ಸರಿ ನಡ್ರಿ ಹೋಗಮ್ಮ ಅಂಥೇಳಿ ಹುಲಿ ಮರಿಗಳೆಲ್ಲ ವಾಪಸ್ ಆಗಬೇಕಾದ್ರೆ ಇದ್ದಕ್ಕಿದ್ದಾಗೆ ಒಂದು ಭಯಂಕರ ಸಿಡಿಲು ಬೀಳ್ತಾ ಇರ್ತದೆ. ಆ ಸಿಡಿಲು ಬೀಳೋದು ವಿದ್ಯುತ್ತನ್ನು ಹುಲಿ ಮರಿಗೆ ಗೊತ್ತಾಗುತ್ತೆ. ಆಗ ಹುಡುಗನ ಕಾಪಾಡಬೇಕು ಅಂಥೇಳಿ ಮುಂದಕ್ಕೆ ತಳ್ಳಿಬಿಟ್ಟ ಹುಡುಗನ ತಾನು ಬಂದಂಥ ಸಿಡಿಲನ್ನ ತನ್ನ ಮೈ ಮೇಲೆ ಬೀಳಿಸ್ಕೊಳ್ಳೋ ರೀತಿ ಬೀಳಿಸ್ಕೊಂಡು, ಇದಕ್ಕೆ ಹುಲಿಗೆ ಏನೂ ಆಗಲ್ಲ, ಹುಡುಗನಿಗೆ ಒಂದು ಸ್ವಲ್ಪ ಬಿದ್ದು ಸ್ಪೀಡ್ಗೆ ಮೂರ್ಛೆ ಹೋಗುತ್ತೆ. ಆವಾಗ ಮಿಕ್ಕಿದ ಹುಲಿಗಳೆಲ್ಲ ಸೇರ್ಕೊಂಡು ಹುಲಿ ಮೇಲೆ ಹಾಕ್ಕೊಂಡು ಮನೆ ತಂದು ಸೇರಿಸ್ತಾರೆ. ಆಗ ಅವರ ಅಪ್ಪನಿಗೆ ಗಾಬರಿಯೇ ಗಾಬರಿ, ಈ ಥರ ಆಯ್ತಲ್ಲ, ಇವನು ಆಚೆ ಹತ್ತ ಕರ್ಕೊಂಡೋದ, ಈ ಮಳೆಯಲ್ಲಿ ಹೆಚ್ಚು ಕಡಿಮೆ ಇರೋ ಏನು ಮಾಡೋದು, ಹುಲಿಗಳು ಮನೆಗೆ ತರದೇ ಹೋಗಿರೋ ಏನು ಮಾಡೋದು ಅಂಥೇಳಿ ಭಾಳ ದುಃಖದಲ್ಲಿದ್ದಾರೆ. ಅಷ್ಟೊತ್ತಿಗೆ ಹುಡುಗನಿಗೆ ಪ್ರಜ್ಞೆ ಬರ್ತದೆ. ಪ್ರಜ್ಞೆ ಬಂದು ನಡೆದ ವಿಚಾರನ ಹೇಳ್ತಾನೆ. ಯಾಕಪ್ಪ, ಯಾಕೆ ಕರ್ಕೊಂಡೋದೆ, ಎಲ್ಲಿಗೆ ಹೋಗಿದೆ, ಏನಾಯಿತು, ಯಾರು ನಿನಗೆ ಈ ಥರ ತೊಂದರೆ ಕೊಟ್ಟವರು ಅಂತ ಹಲವಾರು ಪ್ರಶ್ನೆಗಳನ್ನ ಅವರ ಅಮ್ಮ ಅಪ್ಪ ಕೇಳ್ತಾರೆ. ಆದರೆ ಹುಡುಗ ಏನು ಹೇಳಲ್ಲ. ಯಾಕೆ ಹೇಳಲ್ಲ ಅಂದರೆ ಹುಲಿಗಳನ್ನ ಕಾಡು ಬಿಟ್ಬಿಡಿ ಅಂತಾರೆ ಅಂಥೇಳಿ ಏನು ಹೇಳಲ್ಲ, ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತದೆ.
ಆವಾಗ ಅದೇ ದಾರಿನಲ್ಲಿ ಹಿಂದ್ಗಡೆಯಿಂದ ಅಂತ ಬರುವಂಥ ಒಬ್ಬ ವ್ಯಕ್ತಿಗೆ ಎಲ್ಲನೂ ನೋಡ್ತಾ ಇರ್ತಾನೆ. ನೋಡ್ತಾ ಇದ್ದು, ಹುಲಿ ಮರಿಗಳನ್ನ ನಾನು ನೋಡಿದೆ, ಈ ಹುಲಿಗಳು ನನ್ನ ಕಣ್ಣಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದು ಸೇರ್ಕೊಂಡಿದ್ದಾವೆ. ಈ ಹುಲಿ ಮರಿಗಳಿಗೆ ನಾನು ಒಂದು ವರ್ಷದಿಂದ ಹುಡ್ಕಾಡ್ತಾ ಇದ್ದೆ, ಈಗೋ ಎಲ್ಲಿ ಹೋದ್ದು ನೋಡಮ್ಮ ಅಂಥೇಳಿ ಆ ಹುಲಿನೇ ಅನುಸರಿಸ್ಕೊಂಡು ಇವ್ರ ಮನೆಗಂಟ ಬರ್ತಾನೆ. ಆವಾಗ ಅಪರಿಚಿತ ವ್ಯಕ್ತಿ ಇವ್ರ ಮನೆಗೆ ಬಂದದ್ದು ನೋಡ್ಬಿಟ್ಟು ಗಂಡ ಹೆಂಡ್ತಿರಿಬ್ರಿಗೂ ಗಾಬರಿ ಆಯ್ತದೆ. ಯಾರು ನೀನು ಅಂತ, ಯಾಕೆ ಬಂದೆ, ಒಳಗಡೆ ಬರಬೇಕಾದ ಅವಶ್ಯಕತೆ ಏನಿತ್ತ ಪ್ರಶ್ನೆಗಳನ್ನ ಕೇಳ್ತಾರೆ. ನಾನು ಹಿಂಗಿಂಗೆ ಬರ್ತಾಯಿದ್ದೆ, ಇವನು ಹುಲಿಗಳು ಹೊಡ್ಕೋಬೇಕು, ಅದಕ್ಕೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ. ನಾನು ಹಿಂದ್ಗಡೆನೇ ಬರ್ತಾಯಿದ್ದೆ, ಈ ಹುಲಿ ಬಂದು ಜೋರಾಗಿ ಅಪ್ಪಳಿಸ್ಬಿಡ್ತು ನಿಮ್ಮ ಮಗನ್ನ. ಆಗ ಕೆಳಗಡೆ ಬಿದ್ದುಬಿಟ್ಟ. ಕೆಳಗಡೆ ಬಿದ್ದರೆ ಈ ಹುಲಿಗಳೆಲ್ಲ ಎತ್ತಕೊಂಡು ಬಂದೆ. ಏ ಹುಲಿ ಜೊತೆಲಿ ಆಟ ಆಡ್ತಾನೆ ನಿಮ್ಮ ಹುಡುಗ ಸರಿನಾ, ಏನಾರು ಆಪತ್ತು ಏನಾರು ಆದರೆ ಏನು ಮಾಡೋದು ಅಂತ ಸುಳ್ಳು ಸುಳ್ಳೇ ಗಂಡ ಹೆಂಡ್ತಿರಿಬ್ರಿಗೂ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರಿಬ್ಬರು ನಂಬಲ್ಲ, ನಾವು ಹುಲಿಗಳನ್ನ ಮಕ್ಕಳಾಗೆ ಸಾಕೊಂಡಿದ್ದೀವಿ, ಹಾಗಾಗಿ ನಮ್ಮ ಮಗುಗೆ ಅವೇನೂ ಮಾಡಲ್ಲ, ನೀನು ಯಾಕೆ ಇಲ್ದಿರೋ ಮಾತುಗಳನ್ನೆಲ್ಲ ಸುಳ್ಳು ಸುಳ್ಳು ಹೇಳ್ತೀಯಾ ಅಂತ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ಇವು ಸಾಮಾನ್ಯದ ಹುಲಿಗಳಲ್ಲ, ಒಂದು ದೇವರೇ ಒಂದು ಕಳುಹಿಸಿರುವಂಥ ಹುಲಿ ಮರಿಗಳು. ಈ ಹುಲಿಗಳು ಎಲ್ಲಿ ಗಂಟೆ ಇದ್ದಾವೋ ಅಲ್ಲಿ ಗಂಟ ನಾಡಿಗೆ ಬೆಳೆ ಮಳೆ ಎಲ್ಲ ಸಂತೃಪ್ತಿ. ಈ ಹುಲಿ ನಮ್ಮೂರು ಬಂತಮ್ಮಿಂದ ಒಳ್ಳೆ ಮಳೆ ಬೀಳ್ತಾ ಇದೆ, ಗಮನಿಸಿದ್ರೆ ಅಂತ ಆ ಹುಯ್ಯ ಬನ್ನಲ್ಲ ಅಮ್ಮ ಕೇಳ್ತಾನೆ, ಹೇಳ್ತಾನೆ. ಅದಕ್ಕೆ ಈ ಮಗುನವರಪ್ಪ ಹೇಳ್ತಾನೆ, ಮತ್ತು ಅಷ್ಟೊತ್ತಿಂದ ಹುಲಿ ಮರಿಗಳನ್ನ ಬೈತಾ ಇದ್ದೆ, ಇವಾಗ ಹೊಗಳ್ತಾ ಇದೆಯಲ್ಲ, ಏನು ಸಮಾಚಾರ ಅಂತ ಕೇಳ್ತಾನೆ. ಅದಕ್ಕೆ ಅವನು, ಇಲ್ಲ ಇಲ್ಲ, ಹುಲಿಗಳು ಹುಲಿಗಳಿಗೆ ಎಷ್ಟೇ ದೊಡ್ಡಾದರೂ ಹುಲಿಗಳಿಗೆ ಮುಂದೆ ತೊಂದರೆ ಆಗಲ್ಲ ಅನ್ನೋದು ಯಾವ ಗ್ಯಾರಂಟಿನ? ಆಗಲ್ಲ, ನಾನು ಅಡ್ವಾನ್ಸ್ ಆಗಿ ಹೇಳಿದೆ ಅಷ್ಟೇ, ಯಾವತ್ತಿದ್ರೂ ಇವು ಡೇಂಜರಸ್ ಪ್ರಾಣಿಗಳು ಅಂತ ಹೇಳಿ ಇವನ್ನ ಕಾಡು ತಗೊಂಡೋಗಿ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಇವರು, ಇಲ್ಲ ಇಲ್ಲ ಬಿಡಲಾರೆ ಕೊಡಲಾರೆ ನನ್ನ ಹುಲಿಗಳನ್ನ, ನಾವು ಚಿಕ್ಕನಿಂದ ಮಕ್ಕಳ ಸಾಕೊಂಡಿದ್ದೀವಿ ಅಂತ ಎಷ್ಟೇ ಬಗೆ ಬಗೆಯಾಗಿ ಕೇಳ್ಕೊಂಡ್ರು ಜನಗಳು ಬೈತಾರೆ ಮಾಡ್ತಾರೆ, ಕರ್ಕೊಂಡೋಗ್ಲಿ ಬಿಡು ಅಂತೇಳಿ ಇವರಿಬ್ಬರು ಗಂಡ ಹೆಂಡ್ತಿರಿಬ್ಬರು ಕಳಿಸ್ಬಿಡ್ತಾರೆ. ಅವಯ್ಯ ಬಂದವನು ನಾಲ್ಕು ಹುಲಿ ಮರಿಗಳನ್ನ ಹೊಡ್ಕೊಂಡು ತನ್ನ ಒಂದು ಪಂಜರದಲ್ಲಿ ಅಂದರೆ ಬೋನಿನಲ್ಲಿ ಇಟ್ಕೊಂಡು ಸಾಕ್ತಾ ಇರ್ತಾನೆ. ಹೀಗೆ ಮೂರ್ನಾಲ್ಕು ದಿನಗಳು ಕಳೆದ್ರು ಈ ಹುಡುಗ ಊಟ ಮಾಡ್ತಾಯಿಲ್ಲ, ನೀರು ಕುಡಿತಾ ಇಲ್ಲ, ಕಾಫಿ ಕುಡಿತಾ ಇಲ್ಲ, ಏನಂದರು ಏನಾದ್ರು ಏನೂ ಮಾಡ್ತಾಯಿಲ್ಲ. ಇವರಪ್ಪನಿಗೆ ಭಾಳ ಚಿಂತೆ ಆಯ್ತದೆ, ಯಾಕೆ ಹಿಂಗೆ ಹುಡುಗ, ನಮ್ಮ ಹುಡುಗ ಭಾಳ ಹುಲಿ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದಾನಲ್ಲ, ಭಾಳ ಹಚ್ಕೊಂಡಿದ್ದಾನಲ್ಲ ಅಂಥೇಳಿ, ಆಯಿತು ನಡೆಯಪ್ಪ ನೋಡ್ಕೊಬರಮ್ಮ ಹುಲಿ ಮರಿಗಳನ್ನ ಅಂಥೇಳಿ ಆ ನಾಲ್ಕು ಬೆಲ್ಟ್ ಇಚ್ಕೊಂಡು ಹುಲಿ ಮರಿಗಳು ನೋಡಾಗ ಕಾಡಿಗೆ ಹೋಯ್ತಾನೆ. ಅಲ್ಲಿ ಹೋಗ್ಬೇಕಾದ್ರೆ ಏನೋ ಸ್ವಲ್ಪ ದೂರ ಹುಲಿಗಳೆಲ್ಲ ಕಾಣ್ತಾ ಇದ್ದಾವೆ. ಆಗ ಈ ಹೊಡ್ಕೊಂಡದ್ದಲ್ಲ ಅವನು ಅಲ್ಲೊಬ್ಬ ಸೆಕ್ಯೂರಿಟಿ ಅವನ, ಆ ಸೆಕ್ಯೂರಿಟಿ ಅವನಿಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಇವರಪ್ಪ ಮಗುಗೆ ಹೇಳ್ತಾ ಇದ್ದಾನೆ, ನೋಡಿ ಏನೋ ಹೇಳ್ತಾ ಇದ್ದಾನೆ ಕೇಳಪ್ಪ ಅಂದ್ಬಿಟ್ಟು ಹೇಳಿ ಅಂದ್ಬಿಟ್ಟು ಹೇಳಿ ಇವರು ಅವ್ರು ಮಾತಾಡೋ ಮಾತನ್ನು ಈ ಹುಡುಗನಿಗೆ ಕೇಳಿಸ್ತಾ ಇದ್ದಾರೆ. ಅವರಿಬ್ಬರು ಸೆಕ್ಯೂರಿಟಿ ಮತ್ತು ಹುಲಿ ಹೊಡ್ಕೊಂಡೋದ್ನಲ್ಲ ಇಬ್ಬರೂ ಮಾತನಾಡ್ತಾ ಇರ್ತಾರೆ. ಹುಲಿ ಅಪ್ಪಳಿಸ್ಬಿಡ್ತು, ಕೆಳಗಡೆ ತಳ್ಳಿಬಿಡ್ತು, ಮುಂದೆ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತೇಳಿ ಅವ್ರ ತಂದೆಗೆ ಸುಳ್ಳು ಸುಳ್ಳು ಹೇಳ್ದು. ಆಮೇಲೆ ಇದು ಮೇಲ್ಗಡೆಯಿಂದ ಸಿಡಿಲು ಬೀಳ್ತಾಯಿತ್ತು. ಸಿಡಿಲು ಬಿದ್ದರೆ ಬೀಳ್ತಾ ಇರೋ ಹೊತ್ತಿಗೆ ಒಂದು ವಿದ್ಯುತ್ತನ್ನು ಹುಲಿ ತಳ್ಳಿಬಿಟ್ಟು ಆ ಸಿಡಿಲನ್ನ ತನ್ನ ಮೇಲೆ ಹಾಕತ್ತು. ಈ ಹುಡುಗನಿಗೆ ಆಪತ್ತಿಂದ ಕಾಪಾಡ್ತು ಅಂತ ನಾನು ಹೇಳಲಿಲ್ಲ, ಹೇಳಿದರೆ ಹುಲಿ ಮರಿಗಳು ನಮಗೆ ಸಿಗ್ತಾ ಇರಲಿಲ್ಲ, ಏನೋ ಸುಳ್ಳು ಸುಳ್ಳು ಹೇಳಿದ ಹೊತ್ತಿಗೆ ಹುಲಿಗಳನ್ನೆಲ್ಲ ಹೊಡ್ಕೊಂಡೋಗಿ ಅಂತ ಹೇಳ್ಬಿಟ್ರು ಅಂತ ಆ ಸೆಕ್ಯೂರಿಟಿಗೆ ಈ ವಯ್ಯ ಹೇಳ್ತಾ ಇದ್ದಾನೆ. ಆವಾಗ ಇವ್ರ ತಂದೆ ಮತ್ತು ಮಗುಗೆ ಇಬ್ರಿಗೂ ಕನ್ಫರ್ಮ್ ಆಗೋಯ್ತು, ಹುಲಿಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಇವರು ಹುಲಿ ಮರಿಗಳನ್ನ ಹೊಡ್ಕೊಂಡೋಗ್ಬೇಕು ಅಂತ ಸುಳ್ಳು ಸುಳ್ಳು ಹೇಳೋರು ಅಂತೇಳಿ ಸರಿ ಹುಲಿ ಮರಿಗಳು ಕಟ್ಟಾಕಿರ್ತಾರಲ್ಲ ಬೋನು, ಆ ಬೋನು ತಕ್ಕೆ ಬರ್ತಾರೆ. ಆಗ ಆ ಹುಲಿ ಮರಿಗಳು ಈ ಮಗುನ ನೋಡಿಬಿಟ್ಟು ಭಾಳ ಖುಷಿಯಾಗಿ ನನ್ನ ನೋಡೋಕೆ ಬನ್ನಲ್ಲ ಅಂತೇಳಿ ಸಂತೋಷ ಪಟ್ಕೊಂಡು ಒಂದಕ್ಕೊಂದು ನಾಲ್ಕು ಮಾತಾಡ್ತಾ ಇದ್ದಾವೆ. ಆವಾಗ ನಾವು ಬಂದಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಹಿರಿ ಅಂತೇಳಿ ಈ ಅಪ್ಪ ಮಕ್ಕಳಿಬ್ಬರು ಹುಲಿ ಮರಿಗಳಿಗೆ ಹೇಳ್ತಾ ಇದ್ದಾರೆ. ಆ ಪಂಜರದಲ್ಲಿ ಸುತ್ತ ಕಬ್ಬಿಣದ ಗೇಟು ಮತ್ತು ಚೈನು, ಚೈನ್ಗೆ ಬೀಗ ಎಲ್ಲನೂ ಬಂದೋಬಸ್ತ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅಲ್ಲಿ ಸೆಕ್ಯೂರಿಟಿ ಹೇಳ್ತಾನೆ, ಬೋಳಿ ಮಗನು, ಏನು ಯಾರೂ ಇಲ್ಲ, ಸುಮ್ಮನೆ ಹೊಡ್ಕೊಂಡು ಹೊಂಟೋಗ್ಬಿಡಮ್ಮ ಅಂತ ಬಂದವ್ರೆ, ಇದಕ್ಕೆಲ್ಲ ವಾರಸ್ದಾರು ಅಂತ ನಮಗೆ ಗೊತ್ತಿಲ್ವಾ ಅಂತ ಸೆಕ್ಯೂರಿಟಿ ಇವರ ಅಪ್ಪ ಮಕ್ಕಳಿಗಿಬ್ಬರು ಹೇಳ್ತಾರೆ. ಆಗ ಈ ಮರಿಗಳು ನಮ್ಮವು, ನಾವು ಸಾಕಿದ್ದು ಚಿಕ್ಕನಿಂದ, ಏನೋ ಅನಿವಾರ್ಯವಾಗಿ ನಿಮಗೆ ಕೊಟ್ವಿ, ಅದು ನಿಮಗೆ ಆಗೋದ ಹುಲಿಗಳು, ಈಗ ಹಿಡ್ಕೊಂಡು ಹೋಗಿ ಬಂದಿದ್ದೀವಿ ಅಂತೇಳಿ ಅಪ್ಪ ಮಕ್ಕಳಿಬ್ಬರು ಹೇಳ್ತಾರೆ. ಆಗ ಹುಲಿ ಹೊಡ್ಕೊಂಡು ಹೋಗಿದ್ದಲ್ಲ ಅವಯ್ಯ, ಅವಯ್ಯ ಬಂದ್ಬಿಟ್ಟು ಹಿಂಗೆ ಮಾತನಾಡಿದ್ರೆ ಹೊಡೆದಟ್ಬಿಡ್ತೀವಿ, ಹೋಯ್ತಾ ಇರಬೇಕು ಅಂತ ಹೇಳ್ತಾನೆ. ಆಗ ಹುಲಿಗಳು ಹೇಳ್ತವೆ, ನಮ್ಮ ಪಾಪು ಏನಾದ್ರು ಕೈ ಮಾಡದೆ ಪಂಜರ ಕಿತ್ಕೊಬಂದ್ಬಿಟ್ಟು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಬಿಟ್ಟು ಸಾಯಿಸ್ಬಿಡ್ತೀವಿ, ಹುಷಾರ್, ಆ ಮಗುನ ಯಾವುದೇ ಕಾರಣಕ್ಕೂ ಒಂದು ಚೂರು ತೊಂದರೆ ಕೊಡಬಾರ್ದು, ಮಗು ದಂಡಕ್ಕೆ ಯಾತಕ್ಕೆ ಹೋಗ್ತೇ ನೀನು, ಬಾಯಿ ತಾಗೆ ಅಂತೇಳಿ ಪಂಜರದೊಳಗಡೆ ತ ಪಂಜರದೊಳಗಡೆ ಇರುವಂಥ ಹುಲಿಗಳು ಇವ್ರು ಐದು ಹೇಳ್ತವೆ. ಆಗ ನಾನೇನು ಮಾಡಿಲ್ಲಪ್ಪ ನಿಮ್ಮ ಹುಡುಗನ, ಏನು ತಲೆ ಕೆಡಿಸ್ಕೊಬೇಡಪ್ಪ, ನಾನು ನಿಮ್ಮ ಹುಡುಗ ದಂಡಿಗೆ ಹೋಗಲ್ಲಪ್ಪ ಅಂತ ಇವಯ್ಯ ಹುಲಿಗಳಿಗೆ ಹೇಳ್ತಾನೆ.
ಆವಾಗ ಇದ್ದಕ್ಕಿದ್ದಾಗೆ ಭಯಾನಕ ಸದ್ದಾಗುತ್ತೆ. ಭಯಾನಕ ಸದ್ದಾದ ಆ ಬೋನು ಅಂತ ಏನು ಹೇಳ್ತೀನಿ, ಆ ಬೋನು ಛಿದ್ರ ಆಗೋಯ್ತದೆ. ಛಿದ್ರ ಆಗೋಗಿ ಇವೆಲ್ಲ ಫ್ರೀ ಆಗೋಯ್ತವೆ. ಯಾವುದು ಸರಪಣಿ ಚೈನು ಎಲ್ಲ ಇತ್ತಲ್ಲ, ಎಲ್ಲ ಸೆಟ್ಲಾಗಿ ಬೋನಿಂದ ಈಚೆಗೆ ಹುಲಿ ಮರಿಗಳು ಬಂದ್ಬಿಡ್ತವೆ. ಆವಾಗ ಈ ತಂದೆ ಮಗು ಇಬ್ಬರೂ ಹುಲಿ ಮರಿಗಳನ್ನ ಕರ್ಕೊಂಡು ತಮ್ಮ ಮನೆಗೆ ಬರ್ತಾರೆ. ಆವತ್ತಿಂದ ಇನ್ನೂ ಮಳೆ ಬೆಳೆ ಚೆನ್ನಾಗಿ ಇವ್ರ ಜಮೀನು ಎಲ್ಲ ಮಾಡಿ ಬಿದ್ದಿದ್ವಲ್ಲ, ಅವೆಲ್ಲ ಸಾಗುವಳಿ ಆಯ್ತಾ ಇದ್ದಾವೆ, ಒಳ್ಳೊಳ್ಳೆ ಫಸಲು ಬೆಳೀತಾ ಇದ್ದಾವೆ, ಒಳ್ಳೆ ಊರೆಲ್ಲ ಒಳ್ಳೆ ಅಭಿವೃದ್ಧಿ ಕಾಣ್ತಾ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಈ ಕಥೆಯಿಂದ ಏನು ಬರ್ತದೆ ಅಂತಂದರೆ, ಮಗು ಮತ್ತು ಮೂಕ ಪ್ರಾಣಿಗಳು ಒಳ್ಳೆ ಫ್ರೆಂಡ್ಶಿಪ್ ಆಗಿದ್ದ ಈ ಬಾಂಧವ್ಯಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅಷ್ಟೇ ಆದ್ರೆ ಇವರಿಬ್ಬರು ಒಂದು ಸ್ನೇಹ ಪ್ರೀತಿ ಇರ್ತಿತ್ತು ಅಂತೇಳಿ ಈ ಕತೆ ಸಾರಾಂಶ. ಇಲ್ಲಿಗೆ ಈ ಕತೆ ಮುಗೀತದೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ಮಕ್ಕಳಿಗೆ ಟಾಟಾ, ದೊಡ್ಡವ್ರಿಗೆ ನಮಸ್ಕಾರ, ಬಾಯ್. ಮತ್ತೆ ಸಿಗ್ತೀನಿ ಮುಂದಿನ ಕಥೆಯೊಂದಿಗೆ.